ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ ಒಬ್ರು ಸ್ಪೆಷಲ್ ವ್ಯಕ್ತಿ ಇದ್ದಾರೆ. ಇವರು ರಂಗಭೂಮಿ ಕಲಾವಿದೆ, ಹಾಗೆ ಸಾಕಷ್ಟು kannada ಸಿನಿಮಾಗಳಲ್ಲಿ ಅಸೋಸಿಯೇಟ್ director ಹಾಗೆ ಕೋ director ಆಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಸೆಲೆಬ್ರಿಟಿ ಟ್ರೈನರ್ ಕೂಡ ಆಗಿದ್ದಾರೆ. ಇವತ್ತು ನಮ್ ಜೊತೆ nirmala nadan ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಿ? ಬ್ಯೂಟಿಫುಲ್ ಆಗಿದ್ದೀರಿ. <laughs> ಮೊದಲಿಗೆ ಅಂದ್ರೆ ಸಿನಿಮಾ ಕ್ಷೇತ್ರದಲ್ಲಿ ಅಥವಾ ರಂಗಭೂಮಿ ಕ್ಷೇತ್ರದಲ್ಲಿ ತುಂಬಾ ಜನರಿಗೆ ಚಿರಪರಿಚಿತರು ನೀವು, ತುಂಬಾ ಜನಕ್ಕೆ ಗೊತ್ತು. ವ್ಯೂವರ್ಸ್ಗೆ ನಿಮ್ಮ ಪರಿಚಯವನ್ನ ಇವತ್ತು ನಾನು ಮಾಡ್ಕೊಡ್ತೀನಿ. ಅಸೋಸಿಯೇಟ್ director ಆಗಿದ್ದೀರಿ, ಕೋ director ಆಗಿದ್ದೀರಿ, ಜೊತೆಗೆ ಸೆಲೆಬ್ರಿಟಿ ಟ್ರೈನರ್ ಆಗಿದ್ದೀರಿ. ಹೆಂಗ್ ಅನ್ಸುತ್ತೆ ಇಷ್ಟೆಲ್ಲ ಡಿಫ್ರೆಂಟ್ ಆಸ್ಪೆಕ್ಟ್ಸ್ ಅಲ್ಲಿ ವರ್ಕ್ ಮಾಡುವಾಗ?
ನನಗೆ ತುಂಬಾ ಸಂತೋಷ ಅನ್ಸುತ್ತೆ. ಯಾಕೆಂದ್ರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಯಾವ ಕನಸುಗಳನ್ನ ನಾನು ಇಟ್ಕೊಂಡಿರ್ಲಿಲ್ಲ.
ಹ್ಮ್
ಅದು ಬೈ ಮಿಸ್ಟೇಕ್ ಆಗಿ ದೇವ್ರೇ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದ್ರು ಅಂತ ನಂಗೆ ಅನ್ಸುತ್ತೆ. ಯಾಕೆ ಅಂದ್ರೆ ನಾನು ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದು ಅಂದ್ರೆ ನಾನು ಆ ಥರ ಯಾವ ಆಸೆಗಳನ್ನ ಸಿನಿಮಾಗಳಲ್ಲಿ ಮಾಡಬೇಕು ಅಂತ ಯಾವ ನಿರೀಕ್ಷೆನೂ ಇಟ್ಕೊಂಡಿರ್ಲಿಲ್ಲ. ಒನ್ಸ್ ಅಪಾನ್ ಎ ಟೈಮಲ್ಲಿ ನನ್ನ ಸ್ನೇಹಿತೆ ನೇತ್ರ ಅಂತ ಅವ್ರ ಹೆಸರು, ಅವರು ಒಂದು ನಾಟಕ ಮಾಡ್ತಾ ಇದ್ರು.
ಹ್ಮ್
ಅವರು ಆ ನಾಟಕಕ್ಕೆ ಆ, ಹೋಗಕ್ ಆಗ್ತಾ ಇರ್ಲಿಲ್ಲ, ಅವ್ರ ಬಾಯ್ ಫ್ರೆಂಡ್ ಬರ್ಡೇ ಇತ್ತು. ಅದಕ್ಕೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಆ, ನಿರ್ಮಲಾ ನೀವು ಚಿಕ್ಕ ವಯಸ್ಸಲ್ಲೆಲ್ಲ ನಾಟಕ ಎಲ್ಲ ಮಾಡಿದಿರಲ್ಲ, ಇವಾಗ ನಾನು ಈ ರೀತಿ ರೀಸನ್ ಹೇಳಕ್ ಆಗ್ತಾ ಇಲ್ಲ, ಪ್ಲೀಸ್ ನನ್ಗೋಸ್ಕರ ಒಂದ್ ನಾಟಕ ಮಾಡ್ತೀರಾ ಅಂತ ನನ್ ಕೇಳಿದ್ರು.
ಹ್ಮ್
ನನ್ಗೆ ಚಿಕ್ಕ ಹುಡ್ಗಿಲ್ ಮಾಡಿದ್ ಮಾತ್ರ ಗೊತ್ತಿತ್ತು. ಆಮೇಲೆ ನಾನು ಯಾವತ್ತೂ ಮಾಡಿದ್ದು ಇರ್ಲಿಲ್ಲ. ನಾನು ಇದನ್ನ ಹೇಗ್ ಮಾಡಕ್ ಸಾಧ್ಯ, ಇಲ್ಲ ನಂಗೆ ಭಯ ಆಗುತ್ತೆ ಅಂತ ಅನ್ಕೊಂಡೆ. ಆದ್ರೆ ನನಗೆ ಸಿನಿಮಾಗೆ ಇದು ಕನೆಕ್ಷನ್ ಇದೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ನಾಟಕ ಅಂದ್ರೆ ನಾನು ಬರೀ ನಾಟಕ ಅಷ್ಟೇ ಅನ್ಕೊಂಡು ಹೋದೆ.
ಓಕೆ.
ಹೋಗಿ ನಾನು ನಾಟಕಗಳನ್ನ ಮಾಡಿದೆ. ಎರಡೇ ದಿನದಲ್ಲಿ ರೆಡಿ ಆಗಿದ್ದು.
ಹ್ಮ್
ಕೆಂಪೇಗೌಡ ಅಂತ ಅದು ನಾಟಕ. ಆಂಜನೇಯ ಸರ್ ಅಂತ ಇದ್ದಾರೆ, ಹ್ಮ್ ಶಾಂತಲಾ ಕಲಾನಿಕೇತನ ಅಂತ ಅವ್ರ ಸಂಸ್ಥೆ, ಅವ್ರ ತಂಡದಲ್ಲಿ ನಾನು ಒಂದು ನಾಟಕ ಮಾಡಿದೆ.
ಹಾ ಹ್ಮ್
ಅದಾದ ನಂತರದಲ್ಲಿ ಆ ಅವ್ರ ತಂಡದಿಂದನೇ ಅಂತರ ಅಂತ ಇನ್ನೊಬ್ರು ಸಿದ್ಲಿಂಗ್ ಮೂರ್ತಿ ಅಂತ ಅವ್ರ ನಾಟಕದಲ್ಲಿ ಆ, ನಾಯಕಿಯಾಗಿ ನಾನು ಕೆಲಸ ಮಾಡಿದೆ.
ಹ್ಮ್
ಅದರಿಂದ ಹೀಗೆ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು.
ಓಕೆ, ಸೊ ಈ ಜರ್ನಿ ನನಗೆ ಗೊತ್ತಿತ್ತು, ಇವತ್ತು ವ್ಯೂವರ್ಸ್ಗೂ ಗೊತ್ತಾಯ್ತು.
ಹ್ಮ್ ಹ್ಮ್
ಬಟ್ ಪರ್ಸನಲ್ ಲೈಫಲ್ಲಿ ನಿರ್ಮಲಾ ಅವ್ರು ಹೇಗೆ, ಚಿಕ್ಕ ವಯಸ್ಸಲ್ಲಿ ಬಾಲ್ಯ ಹೇಗಿತ್ತು, ಹೇಗಿದ್ರಿ ನೀವು?
ಆ ಬಾಲ್ಯ ಚಿಕ್ಕ ಮಗುವಲ್ಲಿ ಅಂದ್ರೆ ನನ್ನ ಅಮ್ಮ ಇರೋವರೆಗೂ ತುಂಬಾ ಚೆನ್ನಾಗಿತ್ತು.
ಹ್ಮ್
ನನ್ಗೆ ಕಷ್ಟ ನೋವು ಆ ಥರ ಏನೂ ಗೊತ್ತಿರ್ಲಿಲ್ಲ. ಆ, ಅಮ್ಮ ನಾನು ಮೂರನೇ ಕ್ಲಾಸಲ್ಲಿ ಓದ್ತಾ ಇರ್ಬೇಕಾದ್ರೆ ಅಮ್ಮನ್ನ ನಾನು ಅಮ್ಮ ತೀರೋಗ್ಬಿಟ್ರು.
ಹ್ಮ್
ಅದಾದ ನಂತರದಲ್ಲಿ ಅಂದ್ರೆ ನನ್ನ ಅಪ್ಪ ಅಮ್ಮನ ಪ್ರೀತಿಲಿ ಬೆಳೆದೇ ಇಲ್ಲ. ನನ್ಗೆ ಚಿಕ್ಕ ಮಗುವಿಂದನೂ ಅಪ್ಪ ಅಮ್ಮನ ಜೊತೆ ನನ್ಗೆ ಬೆಳೆದು ಗೊತ್ತೇ ಇಲ್ಲ. ನನ್ಗೆ ಗೊತ್ತಿರೋದೆಲ್ಲ ನನ್ನ ಚಿಕ್ಕಪ್ಪ ಮಾತ್ರ.
ಹ್ಮ್ ಹ್ಮ್ ಹ್ಮ್
ನನ್ನ ಚಿಕ್ಕಪ್ಪನೇ ನನ್ನನ್ನ ಜಾಸ್ತಿ ತುಂಬಾ ನೋಡ್ಕೋತಾ ಇದ್ದಿದ್ದು. ನಾನು ಅವ್ರ ಜೊತೆಲೆ ಊಟ ಮಾಡೋದು, ಆಮೇಲೆ ನಿದ್ರೆ ಕೂಡ ಅವ್ರ ಜೊತೆಲೆ ಮಾಡೋದು. ಅಪ್ಪ ಅಮ್ಮನ ಪ್ರೀತಿ ಸ್ವಲ್ಪ ಕಡಿಮೆನೆ, ಜೊತೆಲೆ ಇರ್ತಿದ್ರು, ಎಲ್ಲರೂ ಒಂದೇ ಫ್ಯಾಮಿಲಿಲಿ ಇರ್ತಿದ್ರು. ಆದ್ರೆ ನಾನು ಜಾಸ್ತಿ ಚಿಕ್ಕಪ್ಪನ ಜೊತೆಲೆ ಬೆಳ್ತಿದ್ದು.
ಅಟ್ಯಾಚ್ಮೆಂಟ್ ಜಾಸ್ತಿ.
ಹಾ, ಅವ್ರ ಜೊತೆಲೆ ತುಂಬಾ ಇದ್ದಿದ್ದು. ನಂಗೆ ಅಪ್ಪ ಅಮ್ಮ ಅಂದ್ರೆ ಚಿಕ್ಕಪ್ಪನೇ.
ಹ್ಮ್
ಚಿಕ್ಕಪ್ಪನೇ ಅಂತಾನೆ ಹೇಳ್ಬೋದು. ಅದಾದ ನಂತರದಲ್ಲಿ ನಮ್ಮ ಮಮ್ಮಿ ಮೂರನೇ ಕ್ಲಾಸಲ್ಲಿ ತೀರ್ ಹೋಗ್ತಾರೆ.
ಏನಾಗಿತ್ತು ಅಮ್ಮಂಗೆ?
ಆ, ಅಮ್ಮಂಗೆ ಸ್ವಲ್ಪ ಹೀಗೇನೆ, ನಮ್ಮ ಫ್ಯಾಮಿಲಿಲಿ ಅಷ್ಟು ಸಪೋರ್ಟ್ ಇರಲಿಲ್ಲ. ಅಮ್ಮ ತುಂಬಾ ಒಳ್ಳೆಯವರು, ತುಂಬಾ ಇನೋಸೆಂಟ್ ಅಂತಾನೆ ಹೇಳ್ಬೋದು. ಸಪೋರ್ಟ್ ಇರಲಿಲ್ಲ. ನಮ್ಮ ತಂದೆಯಿಂದನೂ ಅವ್ರಿಗೆ ಟಾರ್ಚರೆ, ಆಮೇಲೆ ನಮ್ಮ ರಿಲೇಷನ್ಸಿಂದನೂ ಅದು ಅವ್ರಿಗೆ ತಡ್ಕೊಳಕ್ ಆಗ್ಲಿಲ್ಲ. ಹಾಗಾಗಿ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದ್ರು. ಆಮೇಲೆ ನನಗೆ ಯಾವಾಗಲೂ ನಮ್ಮಮ್ಮ ಹೇಳ್ತಾನೆ ಇರ್ತಿದ್ರು ನನಗೆ, ನಾವು ನನಗೆ ಮನೇಲಿ ಅಮ್ಮನೇ ಕರೀತಾರೆ, ಅಮ್ಮು ಲೈಫಲ್ಲಿ ಯಾರು ಬರೋದಿಲ್ಲ, ಒಂಟಿ ನಾವು, ಏನು ಹೇಳ್ತಾರೆ, ಒಬ್ಬರೇ ಬದುಕಬೇಕಾಗುತ್ತೆ, ನೀನು ಇದನ್ನ ಕಲ್ತ್ಕೋಬೇಕು ಕಲ್ತ್ಕೋಬೇಕು ಅಂತ ನಂಗೆ ಪ್ರತಿ ಸಲ ನಮ್ಮಮ್ಮ ಹೇಳ್ತಿದ್ರು. ನನಗೆ ಯಾಕೆ ಅಮ್ಮ ಈ ಥರ ಹೇಳ್ತಾರೆ ಅನ್ನೋದು ನನ್ಗೆ ಅರ್ಥನೇ ಆಗ್ತಿರ್ಲಿಲ್ಲ. ಯಾಕಂದ್ರೆ ನನಗೆ ಆ ಏಜು ಅಲ್ಲ, ನನಗೆ ಗೊತ್ತಾಗುವಂಥ ಏಜು ಅಲ್ಲ. ನನಗೆ ಅಮ್ಮ ಹೇಳ್ತಾ ಇರ್ಬೇಕಾದ್ರೆ ಅಮ್ಮ ಈ ರೀತಿ ಯಾಕೆ ಹೇಳ್ತಾರೆ ನನಗೆ ಪ್ರತಿ ಸಲ ಅಂತ ನಂಗೆ ಅನ್ನಿಸ್ತಿತ್ತು. ಅವರು ತೀರ್ ಹೋಗಿ ಸ್ವಲ್ಪ ದಿವಸ ಆದ್ಮೇಲೆ ನನಗೆ ಅದು ಗೊತ್ತಾಗ್ತಾ ಹೋಯ್ತು. ಯಾಕೆಂದ್ರೆ ನನಗೆ ನಾವು ಅಂದ್ರೆ ಬಡತನ ಅದೆಲ್ಲ ನನಗೆ ಗೊತ್ತಿಲ್ಲ. ನಮ್ಮ ಮನೇಲಿ ನಾವು ಅಡುಗೆ ಮಾಡಿದ್ರೆ ಎಲ್ಲರಿಗೂ ಹಂಚೋಷ್ಟು ನಮ್ಮನೇಲೇ ಊಟ ಇತ್ತು. ನಾವೇ ಬೇರೆಯವ್ರಿಗೆ ಎಲ್ಲವನ್ನು ಕೊಡೋ ಅಷ್ಟು ನಮ್ಮ ತಾತ, ನಮ್ಮ ತಾಯಿ ಮನೆ ಕಡೆ ಇರ್ಬೋದು, ನಮ್ಮ ತಂದೆ ಮನೆ ಕಡೆ ಇರ್ಬೋದು, ಎಲ್ಲರೂ ತುಂಬಾ ಚೆನ್ನಾಗೇ ಇದ್ರು, ವೆಲ್ ಸೆಟಲ್ಡೇ ಇದ್ರು. ಆದ್ರೆ ಅಮ್ಮ ತೀರೋದ್ಮೇಲೆ ನನಗೆ ನನ್ನ ಸ್ವಂತ ಮನೆಯಲ್ಲೇ ಊಟಕ್ಕೆ ಕಷ್ಟ.
ಹ್ಮ್
ಅಂದ್ರೆ ನನಗೆ ಊಟ ಸಿಗ್ತಿರ್ಲಿಲ್ಲ, ಅದು ನನ್ನ ತಂದೆನೂ ಕೊಡ್ತಾ ಇರ್ಲಿಲ್ಲ, ಹಾಗೆ ನನ್ಗೆ ಆ ನನ್ಗೂ ಸಿಗ್ತಾ ಇರ್ಲಿಲ್ಲ. ನಮ್ಮ ರಿಲೇಷನ್ಸ್ ಮನೇಲಿ ಇರ್ಬೋದು ಅಥವಾ ಬೇರೆಯವರೇ ಇರ್ಬೋದು, ತುಂಬಾ ಪ್ರತಿಯೊಂದು ಟೈಮಲ್ಲೂ ಒಂದೊಂದು ತುತ್ತು ಊಟಕ್ಕೋಸ್ಕರ ಕೂಡ ತುಂಬಾ ಹರ್ಟ್ ಮಾಡ್ತಿದ್ರು ನಂಗೆ.
ಹ್ಮ್
ಆ ಈಗ ನಮ್ಮ ತಂದೆ ಇದ್ದು ನೋಡ್ಕೋಬಹುದಿತ್ತು ನಮ್ಮನ್ನ. ಅವರು ಅವ್ರು ಎರಡನೇ ಮದ್ವೆ ಆಗ್ತಾರೆ. ಎರಡನೇ ಮದ್ವೆ ಆದ ನಂತರದಲ್ಲಿ ಅವ್ರು ನಮ್ಮನ್ನ ಸಂಪೂರ್ಣವಾಗಿ ಕೈ ಬಿಟ್ಬಿಡ್ತಾರೆ, ಜೊತೆಲಿ ಇರ್ಲಿಲ್ಲ.
ಅಂದ್ರೆ ಜೊತೆಲಿ ಇರ್ಲಿಲ್ಲ.
ನನ್ಗೆ ನಿಜ ಹೇಳ್ಬೇಕಂದ್ರೆ ನನ್ನ ಚಿಕ್ಕಪ್ಪನ ನೆನೆಸ್ಕೋಬೇಕು ನಾನು. ನಾನು ಮತ್ತೆ ನಮ್ಮ ಅತ್ತೆ ಸ್ವಲ್ಪ ಸಪೋರ್ಟ್ ಮಾಡ್ತಿದ್ರು, ಅವರು ಮೈಸೂರಲ್ಲಿದ್ರು. ಅದು ಬಿಟ್ರೆ ಆ, ನನ್ಗೆ ಕಷ್ಟ, ನೋವು, ನಲಿವು ಅದೆಲ್ಲ ಒಂದೇ ಸಲ ತಡ್ಕೊಳಕ್ಕೆ ಆಗದೆ ಇರೋಂಥ ಸಿಚುವೇಶನ್ನು. ನನ್ನ ಚಿಕ್ಕಪ್ಪ ಸ್ವಲ್ಪ ಸಪೋರ್ಟ್ ಮಾಡ್ತಿದ್ರು. ಅದು ಒಂದು ಟೈಮಲ್ಲಿ ಒಂದು ಮಾತು ಬರುತ್ತೆ, ಹೀಗೆ ಗೊತ್ತಿರೋರೇ ನನಗೆ ಒಂದು ಮಾತು ಹೇಳ್ಬಿಡ್ತಾರೆ. ಅಂದ್ರೆ ನನ್ನ ಚಿಕ್ಕಪ್ಪ ನನ್ನನ್ನು ಬಿಟ್ಟಿರೋಲ್ಲ, ನಂಗೆ ತುಂಬಾ ಹೆಲ್ಪ್ ಮಾಡಿದ್ರು, ಸ್ವಂತ ಮಗಳ ಥರ ನೋಡ್ಕೊಂಡಿದ್ದಾರೆ. ಒಂದು ಮಾತು ಬರುತ್ತೆ, ಅದನ್ನ ನಾನು ನನ್ನ ಚಿಕ್ಕಪ್ಪನ ಹತ್ರ ಶೇರ್ ಮಾಡೋಕ್ಕಾಗಲ್ಲ. ಅಪ್ಪ ನನ್ಗೆ ಹಿಂಗೆ ಹೇಳಿದ್ದಾರೆ ಹಿಂಗೆ ಹೇಳಿದ್ದಾರೆ ಅಂತ ನಂಗೆ ಹೇಳ್ಕೊಳಕ್ ಆಗದೆ ಇರೋಂಥ ಒಂದು ಸ್ಥಿತಿ. ಆ ಟೈಮಲ್ಲೂ ನನ್ಗೆ ಏನು ಹೇ ಚಿಕ್ಕವಳಿರೋದ್ರಿಂದ ಭಯ, ಎಲ್ಲಿ ಹೊಡೆದ್ ಬಿಡ್ತಾರೋ, ಎಲ್ಲಿ ಏನ್ ಮಾಡ್ಬಿಡ್ತಾರೋ ಅಂತ. ಹಾಗಾಗಿ ನಾನು ನನ್ನ ಚಿಕ್ಕಪ್ಪನಿಂದ ನಾನಾಗೆ ನಾನಾಗೆ ದೂರ ಆಗ್ಬಿಟ್ಟೆ.
ಹ್ಮ್
ಅದ್ರ ನಂತರದಲ್ಲಿ ನನಗೆ ಹಾಸ್ಟೆಲಲ್ಲಿ ನಾನು ಉಳಿಬೇಕಾಯ್ತು. ಯಾಕಂದ್ರೆ ನನ್ನ ಅಪ್ಪ ತುಂಬಾ ಹೊಡಿತಿದ್ರು ನಂಗೆ.
ಹ್ಮ್
ನನ್ನ ಸ್ಟೆಪ್ ಮದರ್ ಮಾತು ಕೇಳ್ಕೊಂಡು ತುಂಬಾ ಹೊಡಿತಿದ್ರು. ಕಾರಣನೇ ಇಲ್ಲ, ನನ್ಗೆ ಹೊಡೆತಗಳೆಲ್ಲ ಗೊತ್ತೇ ಇಲ್ಲ. ನನ್ನ ಚಿಕ್ಕಮ್ಮ ಬಂದ್ಮೇಲೆ ನನ್ಗೆ, ನಾನಿನ್ನೂ ಏಳನೇ ಕ್ಲಾಸ್ ಓದ್ತಾ ಇದ್ದೀನಿ, ಆವಾಗಲೇ ಮದ್ವೆ ಮಾಡ್ಬೇಕು ಅನ್ನೋ ಮೈಂಡ್ ಸೆಟ್ ಅವ್ರಿಗೆ.
ಹ್ಮ್
ನನಗೆ ನಾನು ನಿಜ ಹೇಳ್ಬೇಕಂದ್ರೆ ಮೂರು ವರ್ಷದ ಅಂದ್ರೆ ಮೂರನೇ ಕ್ಲಾಸ್ ಓದ್ತಿರುವಾಗಿಂದ, ಎಂಟು ವರ್ಷದ ಮಗು ಇರ್ಬೋದು, ಆಗಿಂದ ನಾನು ಸಮ್ಮರ್ ಹಾಲಿಡೇಸಲ್ಲಿ ಕೆಲಸ ಮಾಡೋದು. ನಮ್ಮ ಮನೆ ಪಕ್ಕದಲ್ಲಿ ಚಾಕ್ಲೇಟ್ ಫ್ಯಾಕ್ಟ್ರಿ, ಆಮೇಲೆ ಸ್ಯಾಂಡಲ್ ಅಗರಬತ್ತಿ ಫ್ಯಾಕ್ಟ್ರಿ ಎಲ್ಲ ಇತ್ತು. ಅಲ್ಲಿ ನಾನು ಸಮ್ಮರ್ ಹಾಲಿಡೇಸಲ್ಲೆಲ್ಲ ಕೆಲಸ ಮಾಡೋದು, ನನ್ನ ಫೀಸ್ನೆಲ್ಲ ಒಟ್ಟು ಮಾಡ್ಕೊಳ್ಳೋದು, ಇದನ್ನು ನಾನೇ ನನ್ನ ಸ್ಕೂಲ್ಗೆ ಪೇ ಮಾಡೋದು.
ಹ್ಮ್
ಒಂದು ನನ್ನ ಚಿಕ್ಕಪ್ಪ ಹೆಲ್ಪ್ ಮಾಡ್ತಿದ್ರು, ಇಲ್ಲಾಂದ್ರೆ ನಾನು ಕೂಡ್ಸಿಟ್ಟಿರೋ ದುಡ್ಡನ್ನ ಅಲ್ಲಿ ದುಡ್ಡಲ್ಲಿ ನಾನು ಓದ್ಕೋತಾ ಇದ್ದೆ.
ಹ್ಮ್
ಹೀಗೆ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು. ನಾನು ಎಂಟು ವರ್ಷದ ಮಗುವಿಂದ ನಾನು ಅರ್ನ್ ಮಾಡ್ತಾ ಇದ್ದೀನಿ.
ಅಂದ್ರೆ ಯಾಕೆ ಅಪ್ಪನ್ಗೆ ಇಷ್ಟು ಅಂದ್ರೆ ಬೇಡ ಅನ್ನೋ ತರ ಅಥವಾ ನೋಡ್ಕೊಳ್ದೇ ಇರುವಂತ ಇದು ಏನಕ್ಕೆ?
ಅವ್ರಿಗೆ ಅಷ್ಟು ಪ್ರಬುದ್ಧತೆ ಇರಲಿಲ್ಲ.
ಹ್ಮ್
ನನ್ನ ಕುಟುಂಬದಲ್ಲಿ ತುಂಬಾ ಡಿಸಿಪ್ಲಿನ್ ಆಗಿದ್ದಿದ್ದು ಅಂದ್ರೆ ನನ್ನ ಚಿಕ್ಕಪ್ಪ ಮಾತ್ರನೇ. ಅದೇನೋ ನನಗೆ ಗೊತ್ತಿಲ್ಲ, ಅವ್ರ ಜೊತೆಲೇ ನನಗೆ ತುಂಬಾ ಬಾಂಡಿಂಗು. ಮಗುವಿಂದನೂ ನನ್ನ ಚಿಕ್ಕಪ್ಪನ ಜೊತೆಲೇ ಬೆಳೆದಿರೋದ್ರಿಂದ ಅವ್ರು ತುಂಬಾ ಡಿಸಿಪ್ಲಿನ್ ಆಗಿದ್ರು.
ಹ್ಮ್
ನನಗೆ ಅವ್ರ ಜೊತೆಲೇ ಅಷ್ಟೊಂದು ಒಡನಾಟ ಇತ್ತು.
ಹ್ಮ್
ಮತ್ತೆ ನನ್ನ ತಾಯಿ ಕೂಡ ತುಂಬಾ ಒಳ್ಳೆಯವರು. ಮತ್ತೆ ಹೇಗೆ ಹೇಳೋದು ನಿಮ್ಗೆ, ಈಗಲೂ ಸಮ್ಟೈಮ್ಸ್ ನಮ್ಮ ಚಿಕ್ಕಪ್ಪನ ನಾನು ತುಂಬಾ ಮಿಸ್ ಮಾಡ್ಕೋತೀನಿ.
ಹ್ಮ್.
ಆದ್ರೆ ನಾನು ಬಾಲ್ಯದಲ್ಲೇ ಅವರಿಂದನೂ ದೂರ ಆಗೋ ಪರಿಸ್ಥಿತಿ ಬಂತು ನನಗೆ. ಅವ್ರ ಜೊತೆ ನಾನು ಇದ್ದಿದ್ದಿದ್ರೆ ನಾನು ನನ್ನ ಲೈಫ್ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ಸುತ್ತೆ. ಬಟ್ ನಾನು ನಂತರ ಕೆಟ್ಟ ತಂದೆ ಯಾರಿಗೂ ಸಿಗ್ಬಾರ್ದು ಅಂತ ಅನ್ಕೋತೀನಿ ಯಾವಾಗ್ಲೂ.